ನಮಸ್ಕಾರ ವಿಶ್ವಬಂಧುಗಳೇ, ಇಂದು ಚಿತ್ರಕಲಾ ಶಿಕ್ಷಣ ಮಾಲಿಕೆಯಲ್ಲಿ ವಿಶ್ವದ ಖ್ಯಾತ ಶಿಲ್ಪಿ ಮತ್ತು ಚಿತ್ರಕಲಾವಿದನಾದ ಮೈಕೆಲ್ ಎಂಜಲೋ, ಅಂದರೆ ಹದಿನಾಲ್ಕುನೂರ ಎಪ್ಪತ್ತೈದರಿಂದ ಹದಿನೈದು ನೂರ ಅರವತ್ನಾಲ್ಕರ ತನಕ ಇದ್ದಂತಹ ಆ ಖ್ಯಾತ ಶಿಲ್ಪಿ ಕಲಾವಿದನ ಬಗ್ಗೆ ಒಂದಷ್ಟು ಮಾಹಿತಿ ತಿಳಿಯುವ ಪ್ರಯತ್ನ ಮಾಡೋಣ. ಎಲ್ಲ ಕಾಲಕ್ಕೂ ಉಳಿಯುವ ವಿಶ್ವಖ್ಯಾತಿ ಮೈಕೆಲ್ ಎಂಜಲೋವಿನದು. ಆತನು ಅಜನ್ಮ ಪ್ರತಿಭಾಶಾಲಿ ಎಂದು ಯುರೋಪಿನ ವಿದ್ವಾಂಸರು ತಿಳಿಯುತ್ತಾರೆ. ತನ್ನ ಕಾಲದ ದಾರ್ಶನಿಕ ಸಂಪ್ರದಾಯಗಳನ್ನು ಚೆನ್ನಾಗಿ ತಿಳಿದುಕೊಂಡ ಆತ ತನ್ನ ಕಲಾಸೃಷ್ಟಿಯಲ್ಲಿ ಯಾವೊಂದು ಸಂಪ್ರದಾಯಕ್ಕೂ ಕಟ್ಟು ಬಿದ್ದವನಲ್ಲ. ಅವನು ಆರಿಸಿಕೊಂಡ ಸೃಷ್ಟಿಕಾರಿ ಮಾಧ್ಯಮಗಳಲ್ಲಿ ಶಿಲ್ಪಕ್ಕೆ ಮೊದಲನೆಯ ಸ್ಥಾನ ಸಲ್ಲುವುದಾದರೆ ಚಿತ್ರಕಲೆ ಮತ್ತು ವಾಸ್ತುಗಳಿಗೆ ಅನಂತರದ ಸ್ಥಾನ ಸಲ್ಲುತ್ತದೆ. ಆತ ತನ್ನ ಶಿಲ್ಪಗತ ವ್ಯಕ್ತಿಗಳನ್ನು ದೈವೀ ಮಟ್ಟಕ್ಕೆ ಒಯ್ಯುವ ಸಾಹಸಪಟ್ಟಿದ್ದಾನೆಂದು ಕೆಲವು ವಿದ್ವಾಂಸರು ಅಭಿಪ್ರಾಯಪಡುತ್ತಾರೆ. ಈ ದೃಷ್ಟಿಯಿಂದ ಅವನ ಮನೋಧರ್ಮ ಪುರಾತನ ಗ್ರೀಕರ ಆದರ್ಶಕ್ಕೆ ತೀರ ಸಮೀಪವಾಗಿತ್ತು. ಆತ ಕೇವಲ ಇಪ್ಪತ್ತಾರು ವರ್ಷ ಪ್ರಾಯದವನಾಗಿದ್ದಾಗ ಡೇವಿಡನ ಹದಿನೆಂಟು ಅಡಿ ಎತ್ತರದ ಅಮೃತಶಿಲೆಯ ಮಹಾಶಿಲ್ಪವನ್ನು ರಚಿಸಿದ್ದಾನೆ. ಈ ನಗ್ನ ಶಿಲ್ಪದಲ್ಲಿ ಡೇವಿಡನನ್ನು ಬಲಿಷ್ಠನಂತೆ ತೋರಿಸಿದರೂ ಈ ದೇಹ ಬಲವನ್ನು ನೆಚ್ಚದೆ ನ್ಯಾಯಸ್ಥಾಪನೆಗೆ ಪಣತೊಟ್ಟ ಒಬ್ಬ ವ್ಯಕ್ತಿಯನ್ನಾಗಿ ತೋರಿಸಿದ್ದಾನೆ. ಡೇವಿಡ್ನಲ್ಲಿ ತುಂಬ ತುಂಬಿ ತುಳುಕುವ ಚೈತನ್ಯ ಅಷ್ಟೊಂದು ವಿಪುಲ ಮೋಸೆಸ್ ಎಂಬುದು ಅವನ ಮತ್ತೊಂದು ಉದ್ದಾಮ ಶಿಲ್ಪ. ರೋಮ್ ನಗರದ ಸೈಂಟ್ ಪೀಟರ್ಸ್ ಕೆಥೆಡ್ರಲ್ಲಿನಲ್ಲಿ ಇರುವ ಈ ಆಸೀನ ವಿಗ್ರಹ ಎಂಟಡಿಗಿಂತ ದೊಡ್ಡದು. ಅದರಲ್ಲಿ ಒಂದು ಪೀಠದ ಮೇಲೆ ಮೊಸೆಸ್ ಮುಖ ತಿರುಗಿಸಿ ಕುಳಿತಿದ್ದಾನೆ. ಅವನ ತುಂಬು ದೇಹ, ನಾಭಿಯ ತನಕ ಹರಿಯುವ ದಾಡಿ, ಮೀಸೆಗಳು, ಗಂಭೀರ ಮುಖಭಾವ ಇವೆಲ್ಲವೂ ತನ್ನ ಮುಪ್ಪನ್ನು ದಮನಿಸಿ ಕುಳಿತ ಒಬ್ಬ ವ್ಯಕ್ತಿಯ ಕಲ್ಪನೆಯನ್ನು ಕೊಡುತ್ತದೆ. ಎತ್ತರದ ಗೋಡೆಗಂಡಿಯೊಂದರಲ್ಲಿ ಇರಿಸಿದ ಈ ವಿಗ್ರಹವನ್ನು ನೋಡುವಾಗ ಅದನ್ನು ಅಂಜಿಯೇ ನೋಡಬೇಕಾದ ವಿನಯ ನಮ್ಮಲ್ಲಿ ಮೂಡುತ್ತದೆ. ಮೋಸೆಸ್ನ ಅಪಾರ ಬುದ್ಧಿಮತ್ತೆ, ಕೋಪದಿಂದಲೇ ಲೋಕವನ್ನು ಅಣಗಿಸಬಲ್ಲಂಥ ಸಾಮರ್ಥ್ಯಗಳು ನಮ್ಮನ್ನು ಬೆದರಿಸುವಂತೆ ಕಾಣಿಸುತ್ತವೆ. ಮೈಕೆಲ್ ಎಂಜಲೋ ತನ್ನ ಜೀವಮಾನದಲ್ಲಿ ನಿರ್ಮಿಸಿರುವ ಅನೇಕ ಭವ್ಯ ಶಿಲ್ಪಗಳಲ್ಲಿ ಒಂದನ್ ಒಂದೊಂದನ್ನು ನಾವು ತಾಸು ತಾಸುಗಳ ತನಕ ನೋಡಿ ತೃಪ್ತಿ ತಂದುಕೊಳ್ಳಬಹುದು. ಅವನ ಆಶ್ರಯದಾತನಾಗಿದ್ದ ಫ್ಲಾರೆನ್ಸ್ ನಗರದ ಮೆಡಿಸಿ ಕುಟುಂಬದ ಒಂದು ಸಮಾಧಿ ಮಂದಿರದಲ್ಲಿ ಅವನ ನಾಲ್ಕೆಂಟು ಉದ್ದಾಮ ಶಿಲ್ಪಗಳಿವೆ. ಚಿತ್ರಕಾರನಾಗಿ ಮೈಕೆಲ್ ಎಂಜಲೋವನ್ನು ನೋಡುವುದಾದರೆ ಈತನಂತಹ ಉದ್ದಾಮ ಕಲಾವಿದನ ವಿಚಾರದಲ್ಲಿ ಸ್ವತಂತ್ರ ಗ್ರಂಥಗಳು ಅನೇಕ ಬಂದಿರುತ್ತಾ ತನ್ನ ಈ ಸ್ಥೂಲ ಬರಹದಲ್ಲಿ ಅವನ ಕಲಾ ಸೃಷ್ಟಿಗೆ ಅನ್ವಯಿಸುವ ಸೂತ್ರಗಳೇನಿರಬಹುದೆಂದು ಸೂಚಿಸುವುದಕ್ಕೂ ಕಷ್ಟವಾಗಬಹುದು. ಈತ ಫ್ಲಾರೆನ್ಸಿನಲ್ಲಿ ತನ್ನ ಆಶ್ರಯದಾತನ ಸಮಾಧಿ ಮಂದಿರವನ್ನು ನಿರ್ಮಿಸುತ್ತಿದ್ದ ಕಾಲದಲ್ಲಿಯೇ ರೋಮ್ ನಗರದ ಪೋಪನ ಒತ್ತಾಯ ಬಂದುದರಿಂದ ನಾಲ್ಕು ವರ್ಷಗಳ ಕಾಲವನ್ನು ಅಲ್ಲಿನ ಸಿಸ್ಟೇನ್ ಚಪಲಿನ ಭಿತ್ತಿಚಿತ್ರಗಳನ್ನು ಮುಗಿಸುವುದಕ್ಕೆ ವ್ಯಯಿಸ ವ್ಯಯಿಸಬೇಕಾಯಿತು. ಇಗರ್ಜಿಯ ದಂಬೆ ಮುಚ್ಚಿನ ಬಲು ವಿಶಾಲವಾದ ತಾವು ಅದನ್ನು ಹಲವಾರು ಅಂಕಣಗಳನ್ನಾಗಿ ವಿಭಜಿಸಿ ಕ್ರಿಸ್ತಧರ್ಮದ ಜೆನಿಸಿಸ್ನಲ್ಲಿ ಬರುವ ವಿಶ್ವಸೃಷ್ಟಿಯಿಂದ ತೊಡಗಿ ನೋವಾದ ತನಕ ಇರುವ ವಿವಿಧ ದೃಶ್ಯಗಳನ್ನು ಬರೆದಿದ್ದಾರೆ. ಇಲ್ಲಿ ಬರುವ ವ್ಯಕ್ತಿಗಳ ಸಂಖ್ಯೆ ಒಂದೆರಡಲ್ಲ, ಅವರನ್ನು ತೋರಿಸಬೇಕಾದ ಸಂದರ್ಭಗಳೂ ಅನೇಕ. ಉಜ್ವಲ ಪ್ರಮಾಣದಲ್ಲಿ ಆತ ಅವನ್ನೆಲ್ಲ ಇದು ಶಿಲ್ಪವೋ ಚಿತ್ರವೋ ಎಂಬ ಭ್ರಮೆ ಹುಟ್ಟಿಸುವ ರೀತಿಯಲ್ಲಿ ತೋರಿಸಿದ್ದಾನೆ. ಆ ಒಂದೊಂದು ಅಂಶಕ್ಕೂ ಆತ ಬೆಳೆಯಿಸಿಕೊಂಡ ಕಲ್ಪನೆ ಅದ್ಭುತವಾದುದು. ಉದಾಹರಣೆಗೆ ಅದಮನ ಸೃಷ್ಟಿಯ ಕಥಾಭಾಗವೆನ್ನಿ. ದೇವರು ಅದಮನನ್ನು ಸೃಷ್ಟಿಸಿದ್ದಾನೆ. ಬಲಿಷ್ಠ ದೇಹಿಯಾದ ಮುಗ್ಧ ಮನಸ್ಸಿನ ಅದಮನ ಬೆರಳನ್ನು ಗಗನ ಸಂಚಾರಿಯಾದ ಆ ದೇವರು ತನ್ನೊಂದು ಬೆರಳಿನಿಂದ ಸ್ಪರ್ಶಿಸುತ್ತಿದ್ದಾನೆ. ಆ ದೇವರ ಇನ್ನೊಂದು ತೋಳಿನಲ್ಲಿ ಆಸರೆಯಲ್ಲಿ ನಾಳೆ ಅವನ ಸಲುವಾಗಿ ಹುಟ್ಟಬೇಕಾದ ಇವು ಕಾಣಿಸುತ್ತಾಳೆ. ಅದಮನ ದೃಷ್ಟಿ ದೇವರ ಕಡೆಗಿರುವಂತೆಯೇ ತನ್ನ ಭಾವಿ ಪ್ರೇಯ ಪ್ರೇಯಸಿಯ ಕಡೆಗೂ ಹರಿದಂತೆ ಚಿತ್ರಿತವಾಗಿದೆ. ಇದೇ ರೀತಿ ಈಡನ್ ಉದ್ಯಾನದಿಂದ ಪತಿತನಾದ ಆದಮ್ ಮತ್ತು ಈವರನ್ನು ಓಡಿಸುವ ದೃಶ್ಯವೂ ಇದೆ. ಈ ಚಿತ್ರಗಳಲ್ಲೆಲ್ಲ ಅಂಗವಿನ್ಯಾಸಗಳನ್ನು, ಮಾನವ ಕಾಯಗಳನ್ನು ಶಕ್ತಿಯುತವಾಗಿ ಸುಂದರವಾಗಿ ಚಿತ್ರಿಸಿದ ಅವನ ಬಗೆಯನ್ನು ಮುಂದೆ ಯಾರಲ್ಲಿಯೂ ನಾವು ಕಾಣುವುದಿಲ್ಲ. ಇದರ ಪರಿಣಾಮವೋ ಏನೋ ಆತ ಇಪ್ಪತ್ತು ವರ್ಷಗಳ ಬಳಿಕ ಅದೇ ಚಪಲಿನ ಪ್ರಧಾನ ಗೋಡೆಯ ಮೇಲೆ ಕೊನೆಯ ತೀರ್ಮಾನ ಎಂಬ ಬಲುದೊಡ್ಡ ಭಿತ್ತಿಚಿತ್ರ ಬರೆದಿದ್ದಾನೆ. ಇಲ್ಲಿ ಚಿತ್ರದ ಬುಡದಿಂದ ತುದಿಯ ತನಕ ದೇವರ ಕೋಪಕ್ಕೆ ಗುರಿ ಗುರಿಯಾದ ಕಲುಷಿತ ಜೀವಿಗಳಾದ ಮಾನವರ ದಾರುಣ ದೃಶ್ಯವಿದೆ. ಅವರು ದೈವದೊಡನೆ ಬೇಡುವ ಮೊರೆ ಅದ್ಭುತ ರೀತಿಯಿಂದ ಚಿತ್ರಣಗೊಂಡಿದೆ. ಈ ಗುಂಪಿನಲ್ಲಿ ದೈವಕ್ಕೆ ಸಮೀಪವಾಗಿ ಕ್ರಿಸ್ತನ ಶಿಷ್ಯ ಬಾರ್ತಲೋಮಿಯೋ ಮನುಷ್ಯನ ಒಂದು ತೊಗಲನ್ನು ಹಿಡಿದು ಕುಳಿತಿದ್ದಾನೆ. ಆ ತೂಗಲಿನಲ್ಲಿ ಚಿತ್ರಕಾರ ಮೈಕೆಲ್ ಎಂಜಲೋವಿನ ರೂಪವನ್ನು ಗುರುತಿಸಬಹುದು. ಈ ಮೂಲಕ ಆತ ತನ್ನ ಪಾಪದ ನಿವೇದನೆಯನ್ನು ದೇವ ದೈವದ ಮುಂದೆ ಮಾಡಿಕೊಂಡಂತಿದೆ. ಈ ಉದ್ದಾಮ ಶಿಲ್ಪ ವಾಸ್ತುಕಾರನೂ ಆಗಿದ್ದ ಪುನರ್ನಿರ್ಮಾಣಗೊಂಡ ಸೈಂಟ್ ಪೀಟರ್ಸ್ ಕ್ಯಾಥೆಡ್ರಲಿನ ವಾಸ್ತುಕಾರ ಆತ. ಮೈಕೆಲ್ ಎಂಜಲೋವಿನ ಒಂದು ದೊಡ್ಡ ಭಿತ್ತಿಚಿತ್ರ ನೋವಾನ ನಾವೆಗೆ ಸಂಬಂಧಿಸಿದ್ದು. ಈ ವಿಶಾಲ ಭಿತ್ತಿಯ ಒಂದು ತುಣುಕನ್ನಷ್ಟೇ ಚಿತ್ರ ತೋರಿಸುತ್ತದೆ. ಅದರಲ್ಲಿ ಪ್ರಳಯದ ನೀರಿನಿಂದ ತಬ್ಬಲಿಗಳನ್ನು ಪಾರು ಮಾಡುವ ಭೀಕರ ದೃಶ್ಯವಿದೆ. ಚಿತ್ರಕಾರನಾಗಿ ಮೈಕೆಲ್ ಎಂಜಲೋ ಎಷ್ಟು ದೊಡ್ಡ ವ್ಯಕ್ತಿಯಾಗಿದ್ದನೋ ಹಾಗೆ ವಾಸ್ತುಕಾರನಾಗಿ ಮತ್ತು ಶಿಲ್ಪಿಯಾಗಿಯೂ ದೊಡ್ಡ ಹೆಸರನ್ನು ಮಾಡಿದ್ದವ. ಆತನ ಕೃತಿಗಳಲ್ಲಿ ಅತ್ಯಂತ ನೈಜವಾದ ಭಾವಗಳನ್ನು, ವಿಷಯಗಳನ್ನು ಪ್ರತಿನಿಧಿಸುವ ಅವನ ಕೌಶಲ ಪಾಂಡಿತ್ಯವನ್ನು ನಾವು ಕಂಡುಕೊಳ್ಳಬಹುದಾಗಿದೆ. ನಮಸ್ಕಾರ.